ಓದ್ತಾ ಇದ್ರು, ಆ ಏನೇನು ಓದಿದ್ರು ಅಥವಾ ಏನಾಯ್ತು ಅದ್ ನೀವು ಜೈಲ್ಗೆ ಹೋದ್ಮೇಲೆ ಏನೇನೆಲ್ಲ ಆಯ್ತು ಅಣ್ಣ?
ಮಕ್ಕಳು ಏನಾಯಿತು ಅಂತ ಹೇಳಿದ್ರೆ ಮಕ್ಕಳಿಗೆ ಓದೋಕ್ಕಾಗಿಲ್ಲ.
ಹ್ಮ್.
ತನ್ನದು ಓದನ್ನ ಬಿಟ್ಟು ತಂಗಿನ ಓದಿಸ್ತಾ ಇದ್ದ.
ಹಾ, ಮಗ.
ಕೆಲಸ ಕೂಲಿ ಕೆಲಸ ಕೂಲಿ ಕೆಲಸ ಮಾಡಿಕೊಂಡು ತಂಗಿನ ಓದಿಸ್ತಾ ಇದ್ದಾನೆ.
ಓ, ಎಷ್ಟನೇ ಕ್ಲಾಸ್ ಗಂಟ ಹೋದ್ರು ಮಗ?
ಮಗ ಹತ್ತಕ್ಕೆ ರಿಜ ಇದು ಪರೀಕ್ಷೆಯಲ್ಲಿ ಫೈಲ್ ಆಯಿತು ಒಂದು ಸಬ್ಜೆಕ್ಟಲ್ಲಿ.
ಹೋಗಿ ಬಿಟ್ಬಿಟ್ರಾ? ಹ್ಮ್.
ರೀ ಎಕ್ಸಾಮ್ ಬರೀಬೇಕು ಅಂತ ನಾನು ಇದ್ದೆ.
ಹ್ಮ್.
ಅಷ್ಟೊತ್ತಿಗೆ ಈ ಘಟನೆಗಳೆಲ್ಲ ನಡೆದೋಯ್ತು.
ಇದೆಲ್ಲ ಜಲ ಆಯ್ತು.
ಅವನದು ಶಾಲೆ ಹಾಳಾಯಿತು.
ಹ್ಮ್.
ಈಗ ತಂಗಿನ ಓದಿಸ್ತಾ ಇದ್ದಾನೆ. ಹತ್ತನೇ ಕ್ಲಾಸ್ ಎಕ್ಸಾಮ್ ಬರೆದಿದ್ದಾನೆ. ಇನ್ನು ಮುಂದೆ ರಿಸಲ್ಟ್ ನೋಡಬೇಕು.
ಹ್ಮ್. ಅಳಿಯ ಯಾವಾಗ ಜೈಲ್ ಪಾಲಾದ್ರು ಅಮ್ಮ ಕೂಲಿಗೆ ಹೋಗ್ಬಿಟ್ಟು ಮಕ್ಕಳನ್ನ ಸಾಕ್ತಾ ಇದ್ರು. ಆದ್ರೆ ಇವ್ರು ಯಾವಾಗ ಈ ತರ ಮೂಲೆಯಲ್ಲಿ ಕೂತ್ಕೋತಾರೆ ಅಂದ್ರೆ ಯೋಚನೆ, ನನ್ನ ಅಳಿಯ ಜೈಲ್ಗೆ ಹೋಗಿ ಸೇರ್ಕೊಂಡ, ಮಗಳು ಈ ತರ ಕೆಲಸ ಮಾಡೋದು, ಈ ಮಕ್ಳನ್ನ ನೋಡ್ಕೊಳ್ಳೋರು ಯಾರಪ್ಪ ಅನ್ನೋದು ಒಂದು ಯೋಚನೆ ಶುರುವಾಯ್ತು. ಯಾವಾಗ ತನ್ನ ಅಜ್ಜಿಗೆ ಕೆಲಸ ಮಾಡಕ್ ಆಗಲ್ಲ ಅಂತ ಗೊತ್ತಾಯ್ತು, ಮೊಮ್ಮಗ ಅವನೇ ಪಾಪ ಕೂಲಿ ಕೆಲ್ಸಕ್ಕೆ ಹೋಗಿ ಅಜ್ಜಿನ ಮತ್ತೆ ತಂಗಿನ ನೋಡ್ಕೊಳಕ್ಕೆ ಶುರು ಮಾಡ್ದ. ಬರೋಬ್ಬರಿ ಇವ್ರು suresh ಅವರು ಎರಡು ವರ್ಷ ಜೈಲು ಶಿಕ್ಷಣ ಅನುಭವಿಸಿದ್ರು. ಮತ್ತೆ ಬಿಡುಗಡೆ ಹೇಗೆ ಆಯ್ತು ಅಣ್ಣ? ನಿಮ್ಗೆ ಯಾರು ಸಿಕ್ಕಿದ್ರು?
ಬಿಡುಗಡೆ ಅಂತ ಹೇಳಿದ್ರೆ ನನಗೆ ಕೋರ್ಟಿಗೆ ಅಟೆಂಡ್ ಮಾಡಿಸ್ತಾರೆ.
ಹ್ಮ್.
ತಿಂಗಳು ತಿಂಗಳ ಡೇಟ್ ಕೊಡ್ತಾರಲ್ವ, ಆಗ ಅಲ್ಲಿ ಟಿ ವಿಯಲ್ಲಿ ತೋರಿಸ್ತಾ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ಕೇಳ್ತಾ ಇರ್ತಾರೆ, ಲಾಯರು ವಕೀಲುಗಳು ಇಟ್ಟಿದ್ದೀರಾ ಅಂತ. ವಕೀಲುಗಳು ಇಟ್ಟಿದ್ದಾರೆ ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೆ. ಅವ್ರು ಕೇಳ್ತಾನೆ ಇಲ್ಲಿ ಈ ಲಾಯರ್ ಮೋಸ ಮಾಡಿಬಿಟ್ರಲ್ಲ.
ಲಾಯರ್ ನೀವಿಟ್ಟಿರ್ಲಿಲ್ಲ? ಯಾವ ತರ ಮೋಸ ಆಯ್ತು? ಯಾರು ಅವರು ಲಾಯರು?
ಅವ್ರ ಹೆಸರು ಸುಜಿತ್ ಲಾಯರು ಅಂತ.
ಹಾ ಹಾ ಹಾ.
ಆಗ ಒಂದು ಹದಿನೈದು ಸಾವಿರ ದುಡ್ಡು ಕೊಟ್ಟಿರ್ತಾರೆ ನಮ್ಮ ತಂದೆ ತಾಯಿ ಅವ್ರು ಪೊಲೀಸ್ ಕಡೆಯಿಂದ.
ಯಾರ ಕಡೆಯಿಂದ ಬಂದಿದ್ದವ್ರು ಲಾಯರ್? ಈಗ ನಿಮ್ಗೆ ಹೊಡೆದಿದ್ರಲ್ಲ ಆ ಪೊಲೀಸ್ ಅವರೇ ಅವ್ರನ್ನ ಇಟ್ಟಿದ್ರಾ?
ಹಾಂ, ಅವರೇ ಕರೆಸಿದ್ರು.
ಮತ್ತೆ ಅವ್ರು ಹೆಂಗೆ ಬಿಡ್ಸಕ್ ಸಾಧ್ಯ ನಿಮ್ಮನ್ನ?
ಅವ್ರನ್ನೇ ಕರೆಸಿದ್ರು.
ಹಾ.
ಎಲ್ಲ ಅವ್ರು ನೋಡ್ಕೊಳ್ತಾರೆ ಅಂತ, ಅದೇನು ಮಾಡಬೇಕು ಅದು ಮಾಡ್ಕೊಳ್ಳಿ ಅಂತ.
ಹ್ಮ್. ನೀವ್ ದುಡ್ಡು ಕೊಡಿ ಅಂದ್ರ?
ಅವ್ರ ಲಾಯರು ಕರೆಸ್ಬಿಟ್ಟು ದುಡ್ಡು ಇಸ್ಕೊಳ್ತಾರೆ.
ಹ್ಮ್. ಎಷ್ಟ್ ಕೊಟ್ರಿ ನೀವು?
ಒಂದು ಒಂದು ಹದಿನೈದು ಸಾವಿರ ನಮ್ಮ ತಂದೆ ಕೊಟ್ಟಿರ್ತಾರೆ.
ತಂದೆ ಹದಿನೈದು ಸಾವಿರ ದುಡ್ಡು ಕೊಟ್ರು.
ನಮ್ಮ ತಂದೆ ತಾಯಿ ಅಲ್ಲಿ ಇಲ್ಲಿ ಏನೋ ಮಾಡಿ ತಂದು ಕೊಟ್ಟಿರ್ತಾರೆ.
ಕೂಲಿ ಗೀಲಿ ಮಾಡಿ.
ಆಗ ಪುನಃ ಹೋಗಿ ಲಾಯರ್ನ ಮಾತಾಡಿಸ್ತಾರೆ.
ಹ್ಮ್.
ಅವರು ಏನು ಹೇಳ್ತಾರೆ, ಹದಿನೈದು ಸಾವಿರಗೆಲ್ಲ ಏನು ಮಾಡೋಕ್ಕಲ್ಲ, ಎರಡು ಲಕ್ಷ ತಗೊಬನ್ನಿ, ಐವತ್ತು ಸಾವಿರ ತಗೊಬನ್ನಿ, ಒಂದು ಲಕ್ಷ ತಗೊಬನ್ನಿ.
ಅಬ್ಬಾ.
ಅವ್ರನ್ನ ಬೆದರಿಸಿ ಗೆದರಿಸಿ ಕಳ್ಸೋರು.
ಹ್ಮ್.
ನಿನ್ನ ಮಗ ಮಾಡಿರೋದು ಮರ್ಡರ್ ಕೇಸು, ಅಷ್ಟು ಸುಲಭ ಏನು ಬಿಡ್ಸೋಕ್ಕಾಗಲ್ಲ, ಎಲ್ಲ ದುಡ್ಡು ಖರ್ಚಾಯ್ತದೆ ಅಂತ ಹೇಳೋದು.
ಹ್ಮ್. ಹ್ಮ್.
ಆಗ ಅದು ಹಂಗೇ ಬಿಟ್ಬಿಟ್ಟು.
ಹ್ಮ್.
ಆಗ ಹಂಗೆ ಎರಡು ವರ್ಷ ಕಾಲ ದುಡ್ಡಿಗೆ ಕಷ್ಟ ಆಯಿತು. ಮನೇಲೆಲ್ಲ ಪ್ರಾಬ್ಲಮ್ ಆಯಿತು.
ಹ್ಮ್.
ದುಡ್ಡು ಯಾರು ಕೇಳಿದ್ರೆ ದುಡ್ಡು ಎಲ್ಲಿ ಸರಿಯಾಗಿಲ್ಲ.
ಅಲ್ಲ, ಎರಡ್ ಲಕ್ಷ ಅಂದ್ರೆ ಎಲ್ಲಿಂದ ತಗೊಬಂದ್ ಕೊಡೋದು? ಹ್ಮ್.
ಮತ್ತು ಅದು ಹಂಗೆ ಎರಡು ವರ್ಷ ಕಾಲ ಹಂಗೆ ತಳ್ಳಿ ಹೋಯ್ತು ಹೋಯ್ತು ಹೋಯ್ತು.
ಹ್ಮ್.
ಆ ನಂತರ ನಮಗೆ ಎಸ್ಕಾರ್ಡ್ಗಳು ಕರ್ಕೊಂಡು ಹೋಗ್ತಾ ಇರ್ತಾರೆ ಜೈಲಿಗೆ, ಅಲ್ಲಿ ಕೋರ್ಟಿಗೆ ಅಟೆಂಡ್ ಮಾಡಿಸ್ಬೇಕಲ್ಲ.
ಹ್ಮ್. ಹ್ಮ್. ಹ್ಮ್.
ಆಗ ಕರ್ಕೊಂಡು ಹೋಗಿ ಬರೋತ್ತಿಗೆ ಒಬ್ಬರು ವಯಸ್ಸಾದವರು ಒಬ್ಬರು ಕಾಂಟ್ಯಾಕ್ಟ್ ಆಯ್ತಾರೆ ನಮಗೆ.
ಹ್ಮ್.
ಕರ್ಕೊ ಅವ್ರ ಹೆಸರೆಲ್ಲ ನಮಗೆ ಗೊತ್ತಿಲ್ಲ.
ಯಾರು ವಯಸ್ಸಾದವರು? ಹ್ಮ್. ಯಾರು ಪೊಲೀಸ್ ಅವರ ಅಥವಾ ಬೇರೆಯವರ?
ಆಗ ಅವ್ರು ಹೇಳ್ತಾರೆ, ಅದೇ ಎಸ್ಕಾರ್ಡ್ಗಳು ಪೊಲೀಸುಗಳೇ ಅವ್ರೂ ಎಸ್ಕಾರ್ಡ್ಗಳು ಕರ್ಕೊಂಡು ಹೋಗೋದು ಕರ್ಕೊಬರೋದು ಅವ್ರ ಜವಾಬ್ದಾರಿ ಅಲ್ವಾ.
ಹಾ ಹಾ ಎಸ್. ಹ್ಮ್. ಹ್ಮ್.
ಕರ್ಕೊಂಡು ಹೋಗಾಗ ಆಗ ನಾನು ಹೇಳಿದೆ, ಹಿಂಗೆ ಹಿಂಗೆ ನನಗೆ ಬೇಲಾಗಿಲ್ಲ ಏನಾಗಿಲ್ಲ, ನನ್ನ ಕತೆ ಅವರಿಗೆ ನಾನು ಹೇಳಿದೆ.
ಹ್ಮ್. ನಿಮ್ ನಿಮ್ ಕತೆ ಎಲ್ಲ ಹೇಳಿದ್ರಿ. ನಾನು. ಹ್ಮ್.
ಆಗ ಅವ್ರ ಕತೆ ಕೇಳ್ಬಿಟ್ಟು ಅವರಿಗೆ ಒಂಥರ ಆಗ್ಬಿಡ್ತು.
ಹ್ಮ್.
ಏನು ಹೇಳ್ತಾ ಇದೀಯ ನೀನು, ಇದೇ ಸತ್ಯ ಕತೆ ನಾನು ಹೇಳ್ತಾ ಇರೋದು, ಇದು ನಂಬಿದ್ರೆ ನೀವು ನಂಬೋದು, ಬಿಟ್ಟರೆ ನೀವು ಬಿಡ್ಬೋದು, ನನಗೇನು ಬೇಜಾರಿಲ್ಲ ಅಂದೆ.
ಹ್ಮ್. ಹ್ಮ್. ಹ್ಮ್.
ಆಗ ನಮ್ಮ ತಂದೆ ನಂಬರೆಲ್ಲ ಕೊಟ್ಟಿದ್ದೆ ಅವರಿಗೆ.
ಹ್ಮ್.
ಆಗ ಅವರು ಮಾರನೇ ಬೆಳಿಗ್ಗೆ ಫೋನ್ ಮಾಡಿದ್ರು.
ಹ್ಮ್.
ಫೋನ್ ಮಾಡಿ ಆಗ ಲಾಯರ್ ಮಾಡಿಕೊಟ್ರು.
ಹ್ಮ್
ಈಕೆ ಒಬ್ಬರು ಲಾಯರ್ಗಳಿದ್ದಾರೆ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಈಗಿದಾರಲ್ಲ ಅವರು, ಹಾ, ಪಾಂಡು ಪೂಜಾರಿ ಅವರು ಲಾಯರು.
ಪಾಂಡು ಪೂಜಾರಿ ಅವರು ಲಾಯರು, ಹಾಂ ನಿಮ್ಮ ಕೇಸಿಗೆ ಅವರೇ ಸೇರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆಗ ಬೆಟ್ಟದ ಪುರಕ್ಕೆ ನಮ್ಮ ತಂದೆ ಹೋಗಿ ಚಾರ್ಜ್ ಶೀಟಿಗೆ ತಗೊಂಡು ಆ ಲಾಯರ್ಗೆ ಕೊಡ್ತಾರೆ.
ಯಾವಾಗ ನಿಮಗೆ ಕಾಂಟ್ಯಾಕ್ಟ್ ಸಿಕ್ಕಿದ್ರು? ಹ್ಮ್ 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 ಮೈಸೂರವರು.
ಮೈಸೂರು ಹ್ಞೂ ಪಾಂಡು ಪೂಜಾರಿಗೆ ಚಾರ್ಜ್ ಶೀಟಿಗೆ ಬೇಕು ಅಂತ ಹೇಳ್ತಾರೆ.
ಹ್ಮ್
ಆಗ ಬೆಟ್ಟದ ಪುರಕ್ಕೆ ಹೋಗಿ ಅಲ್ಲಿಂದ ಹೊಸ ಫೈಲ್ ಇಸ್ಕೊಂಡು ತಗೊಂಡು ಹೋಗಿ ಅವ್ರಿಗೆ ಕೊಡ್ತಾರೆ.
ಹ್ಮ್
ಅವರಿಗೆ ಒಂದು ವಾರ ಟೈಮ್ ಕೇಳ್ತಾರೆ, ನನಗೆಲ್ಲ ಓದಬೇಕು, ಓದಿದ ಮೇಲೆ ಕೇಸ್ ಹೆಂಗೆ ಇದು ಮಾಡೋದು ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅವರು ದುಡ್ಡು ಇಸ್ಕೊಂಡಿಲ್ಲ.
ದುಡ್ಡು ಇಸ್ಕೊಂಡಿಲ್ಲ.
ಹ್ಞೂ ದುಡ್ಡು ಇಸ್ಕೊಂಡಿಲ್ಲ. ದುಡ್ಡು
ಎಂತ ಒಂದು ಕಡೆ ಹತ್ತು ಪೈಸಾ ಇಸ್ಕೊಂಡಿಲ್ವಂತೆ ಪಾಪ. ನಿಜವಾಗ್ಲೂ ಅಂತವ್ರಿಗೆ ಎಷ್ಟು ಧನ್ಯವಾದ ಹೇಳ್ಬೇಕು ಅಂದ್ರೆ, ಇಂಥ ಅಮಾಯಕರನ್ನ ಕಾಪಾಡಿದಾರಲ್ಲ ಪಾಪ. ಅವ್ರ ಏನಾದ್ರು ಪಾಂಡು ಪೂಜಾರಿ ಅನ್ನೋ ಲಾಯರ್ ಇವ್ರು ಸಿಕ್ಕಿಲ್ಲ ಅಂದಿದ್ರೆ ಅವ್ರು ಬಹುಶಃ ನೀವು ಹೊರಗಡೆ ಬರ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವಾ ಅಣ್ಣ?
ನಾನು ಹೊರಗಡೆ ಬರ್ತಾ ಇರಲಿಲ್ಲ. ಇಲ್ಲ ಇಲ್ಲ ಬರ್ತಾ ಇದ್ದಿಲ್ಲ, ಅಲ್ಲೇ ಇರ್ತಾ ಇದ್ದೆ.
ಹ್ಮ್ ಒಂದ್ ರೂಪಾಯಿ ದುಡ್ಡು ತಗೊಳ್ದೆ. ಹ್ಮ್
ಬೇಲಿಗೆ ಮಾತ್ರ ಅಲ್ಲಿ ಹೈಕೋರ್ಟಿಗೆ ಮಾತ್ರ ಕೇಳಿದ್ರು, ಅದು ಏನು ಮಾಡಬೇಕು ಕೊಟ್ಟರು.
ಹ್ಮ್ ಹ್ಮ್
ಆಗ ಶೂರಿಟಿ ಕೂಡ ಸಿಕ್ಕಕ್ಕೆ ಭಾರಿ ಕಷ್ಟ ಆಗ್ಬಿಟ್ಟಿತ್ತು ನನಗೆ.
ಹ್ಮ್ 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 ಮತ್ತೆ ಆಮೇಲೆ ಹೇಗೆ ಯಾರು ಶೂರಿಟಿ ಕೊಟ್ಟವರು?
ಶೂರಿಟಿ ಯಾರು ಕೊಡೋರು ಇಲ್ಲ. ಆಮೇಲೆ ಅದು ಯಾರೆಲ್ಲ ಹಿಡಿದು ಕೊಟ್ಟರು.
ಹ್ಮ್ ಹ್ಮ್
ನಮ್ಮದೇ ಒಂದು ತಾಯಿದು ಒಂದು ಇತ್ತು, ಅದನ್ನು ಕೊಟ್ಟು ಬಿಡುಗಡೆ ಮಾಡಿದ್ರು.
ಹ್ಮ್ ಹ್ಮ್
ಬಿಡುಗಡೆ ಬಂದು
ಅವ್ರ ಕೇಸ್ ತಗೊಂಡು ಎಷ್ಟು ದಿನಕ್ಕೆ ಬಿಡುಗಡೆ ಆಯ್ತು?
ಎರಡು ಸಾವಿರದ ಇಪ್ಪತ್ತೆರಡಿಗೆ ಹೋದೆ.
ಹ್ಮ್
ಇಪ್ಪತ್ತ ನಾಲ್ಕು ಆಗಿತ್ತಿಲ್ಲ, ಆಗ ಮುಗಿಯೋಕೆ ಆಗಿತ್ತು.
ಹ್ಮ್ ರಿಲೀ ಲಾಯರು ಬೇಲ್ ಕೊಡ್ಸಿದ್ರು.
ಅಷ್ಟರೊಳಗೆ ರಿಲೀಸ್ ಆದೆ ನಾನು. ಹಾಂ, ಬೇಲ್ ಕೊಡಿಸಿ ಹಾಂ ರಿಲೀಸ್ ಮಾಡ್ತಾರೆ.
ಅಲ್ಗಲ್ಗೆ ನೀವು ಎರಡು ವರ್ಷ ನೀವು ಜೈಲ್ ಶಿಕ್ಷೆ ಅನುಭವಿಸಿದ್ದು.
ಹಾಂ, ಅನುಭವಿಸಿ ಎರಡು ವರ್ಷನೇ ಅದು, ಒಂದು ಒಂದು ತಿಂಗಳು ಎರಡು ತಿಂಗಳು ಹೆಚ್ಚು ಕಡಿಮೆ ಆಯ್ತದೆ.
ಹ್ಮ್ ಹೆಚ್ಚು ಕಮ್ಮಿ ಆಯ್ತು.
ಅದು ಯಾವ ಡೇಟು ಏನು ನನಗೆ ಗೊತ್ತಿಲ್ಲ.
ಹ್ಮ್ ಓಕೆ, ಇರ್ಲಿ.
ಆಗ ಬಂದು ಒಂದು ಒಂದು ಐದು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ತಂದೆ ಮನೇಲೇ ಇದ್ದೆ. ಇಲ್ಲಿಗೆ ಬರಲಿಲ್ಲ.
ಹ್ಮ್ ಹ್ಮ್ ನಗಾಡ್ತಾರೆ ಆಡ್ಕೊಂಡು.
ಜನ ಹೇಳ್ತದೆ, ಏನೆಲ್ಲ ಹೇಳ್ತಾರೆ, ಮರ್ಯಾದೆ ಹೋಯ್ತು, ಹೆಂಗೆ ಬರೋದು ಅಂತ. ಆಗ ನನ್ನ ಮಗ ಬಂದ, ಬಂದು ನೋಡಿಕೊಂಡು ಬರ್ತಾ ಇದ್ದ.
ಹ್ಮ್ ಹ್ಮ್
ಆಗ ಮನೇಲೇ ಇದ್ದೆ, ಕೆಲಸಕ್ಕೆ ಏನು ಹೋಯ್ತಾ ಇದ್ದಿಲ್ಲ ನಾನು, ಮನೇಲೇ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಮಗ ಹೇಳ್ದ, ಇನ್ನೊಂದು ನಿನ್ನೆ ಅಲ್ಲಿಗೆ ಬಂದ್ಬಿಡು, ಅಲ್ಲಿಗೆ ಹೋಗ್ಬಿಡೋಣ, ಇದೆಲ್ಲ ಎಲ್ಲರೂ ಮಾಡೋದು ತಾನೇ, ಇದೆಲ್ಲ ಕಾಮನ್ನು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಗ ಮಗ ಹೇಳ್ತಾನೆ, ಬಂದ್ಬಿಡು, ನಾನು ಕರ್ಕೊಂಡು ಬಂದ್ಬಿಟ್ಟೆ ಮನೆಗೆ.
ಹ್ಮ್ ಹ್ಮ್
ಇಲ್ಲಿ ಇವ್ರನ್ನ ನೋಡ್ಬೇಕಲ್ಲ ನಾನು. ಆಗ ಇಲ್ಲಿ ಬಂದು ಕೆಲಸ ಮಾಡ್ಕೊಂಡಿರ್ತೀನಿ.
ಹ್ಮ್
ಆನಂತರ ಒಂದು ಆರು ತಿಂಗಳು ಕಳೆದ ಮೇಲೆ ಸಣ್ಣ ನ್ಯೂಸ್ ಸಿಗುತ್ತೆ.
ಈಗ ನೀವು ಜೈಲಿಂದ ಬಂದು ಆರು ತಿಂಗಳು ಆಯ್ತು ಈಗ.
ಆಗ ಬಂದು ನಾ ಫೋ ಅವ್ರ ನಂಬರಿಗೆ ನಾನು ಕನೆಕ್ಟ್ ಟ್ರೈ ಮಾಡ್ತೀನಿ.
ಕಾ ಫೋನ್ ಮಾಡಿದ್ರಾ ಜೈಲಿಂದ ಬಂದ್ಮೇಲೆ?
ಮಾಡಿದೆ, ಹ್ಞೂ ಮಾಡಿದೆ.
ಹ್ಮ್ ಹ್ಮ್
ಆ ನಂಬರ್ ಆನ್ ಆಯಿತು.
ಆನ್ ಆಯ್ತು. ಹಾಂ, ರಿಸೀವ್ ಮಾಡಿದ್ರ?
ಆಗ ಇನ್ನೂ ಕನ್ಫರ್ಮ್ ಆಗೋಯ್ತು ನನಗೆ,
ಹ್ಮ್ ಬದುಕಿದಾಳೆ ಅಂತ.
ಅವನು ಸತ್ರು ಅವನು ಬದುಕಿದ್ದಾನಲ್ವ ಅಂತ ಹೇಳ್ಬಿಟ್ಟು.
ಹ್ಮ್ ಯಾರು ಮಾತಾಡಿದ್ರ?
ಯಾರು ಫೋನ್ ಮಾತಾಡಿಲ್ಲ, ಫೋನು ಮಾತಾಡಿಲ್ಲ.
ಹ್ಮ್ ರಿಂಗ್ ಆಯ್ತು.
ರಿಂಗ್ ಆಯಿತು.
ಹ್ಮ್ ಹ್ಮ್
ಆಗ ಲಾಯರ್ಗೆ ನಾನು ಹೇಳಿದೆ, ಆ ಆತ ವ್ಯಕ್ತಿದು ನಂಬರು ಆನ್ ಆಗಿದೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಅದು ಏನು ಮಾಡೋದು, ಪೊಲೀಸಿಗೆ ಕೊಡಬೇಕು ಅಂತ ಹೇಳಿದ್ರು.
ಹ್ಮ್
ಪೊಲೀಸ್ ಹೀಗೆಲ್ಲ ಮಾಡ್ಬಿಟ್ರೆ ಅವ್ರ ನಂಬ ಹೆಂಗೆ ಕೊಡೋದು ಅಂತ ಹೇಳಿ ಸುಮ್ಮನೆ ಆದೆ ನಾನು.
ಅದೇ
ಪುನಃ ಅದು ಆ ಫೋನು ಸ್ವಿಚ್ ಆಫ್ ಆಯಿತು.
ಹ್ಮ್
ಆದರೆ ಇದ್ರ ಹಿಂದ್ಗಡೆ ಸುಮಾರು ಕೈವಾಡಗಳು ಇದೆ.
ಇಲ್ಲಿ ಸುಮಾರು ಜನ ಇದ್ದಾರೆ ಇದರಲ್ಲಿ.
ಹ್ಮ್.
ಫೋನ್ ಕಾಂಟ್ಯಾಕ್ಟ್, ನಾನು ಎಲ್ಲಿಗೆ ಹೋಗ್ತೀನಿ, ನಾನು ಎಲ್ಲೆಲ್ಲೇ ಹೋಗಿ ಬರ್ತೀನಿ, ಅದನ್ನು ತಿಳಿಸೋಕ್ಕೆ ಸುಮಾರು ಜನಗಳು ಇದ್ದಾರೆ ಇಲ್ಲಿ.
ಏನ್ ಮಾಡ್ತೀರಾ? ಹ್ಮ್ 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 ಹ್ಮ್
ಒಂದು ಮನೆಯ ಹೇಗೆ ಹಾಳು ಮಾಡ್ಬೋದು, ಹೇಗೆ ನಾಶ ಮಾಡ್ಬೋದು ಅನ್ನೋದು ಜನಗಳಿಗೆ ಹೇಳಿಕೊಡೋ ಅವಶ್ಯಕತೆ ಇಲ್ಲ.
ಹೌದೌದು.
ಅವರು ಒಳಗೊಳಗಡೆ ಏನು ಮಾಡ್ಬೇಕು ಅವ್ರು ಮಾಡಿಬಿಟ್ಟಿದ್ದಾರೆ.
ಹ್ಮ್
ಈಗ ಕಳ್ಳರೆಲ್ಲ ಹೊಂದ್ಕೊಬಿಟ್ಟಿದ್ದಾರೆ.
ಹ್ಮ್.
ಹ್ಞೂ
ಮತ್ತೆ ಈಗ ಆರು ತಿಂಗಳಾಯ್ತು ನೀವು ಜೈಲಿಂದ ಬಂದು.
ಬಂದು ಆಮೇಲೆ ನನಗೆ ಒಂದೊಂದೊಂದೊಂದೊಂದು ಬರ್ತಾಯಿತ್ತು, ಇಂಥ ಸೈಡ್ ಇದ್ದಾರೆ ಅವಳು, ಇಬ್ಬರಳು ಬದುಕಿದ್ದಾರೆ, ಅವರು ಸತ್ತಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು.
ಹ್ಮ್ ಹ್ಮ್ ಅಂತ ಯಾರಾದ್ರೂ ಹೇಳ್ತಾ ಇದ್ರು. ಹ್ಮ್ ಹ್ಮ್ ಹ್ಮ್
ಆಗ ಏನಾಯಿತು, ಪುನಃ ಕೋರ್ಟಿಗೆ ಹೋಯ್ತಾ ಬರ್ತಾ ಇದೆ ಒಂದು ವರ್ಷ ಕಾಲ ಗಂಟ.
ಹ್ಮ್
ಇವ್ರನ್ನ ಸಾಕ್ಷಿಗೆ ಏಳು ಸಾಕ್ಷಿ ನಡೆದು ಹೋಯ್ತು.
ಹ್ಮ್
ಅವ್ರು ಎಲ್ಲಿ ಎಲ್ಲಾದ್ರಲ್ಲೂ ಇಲ್ಲ, ನಮಗೆ ಇದು ಗೊತ್ತಿಲ್ಲ, ಅವರು ಏನು ಮಾಡಿಲ್ಲ ಅಂತ ಹೇಳೋದು ಅದೇ ಬರ್ತಾಯಿತ್ತು ಹೊರತು ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಪುನಃ ರೀ ಕೇಸ್ ಓಪನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪುನಃ ನಮ್ಮ ಅತ್ತೆಯವರು ಕಂಪ್ಲೇಂಟ್ ಮಾಡ್ತಾರೆ ಜಡ್ಜಿಗೆ. ರೀ ಕೇಸ್ ಓಪನ್ ಮಾಡಿ ಅದು ಬಂದ್ರೂ ಪುನಃ ಹಿಡ್ದಿಲ್ಲ,
ಹ್ಮ್ ಮತ್ತೆ ರೀ ಕೇಸ್ ಹಾಕಿದ್ರು ಹಿಡ್ದಿಲ್ಲ.
ಅವ್ರನ್ನ ಹಿಡ್ದೇ ಇಲ್ಲ.
ಹ್ಮ್
ಅವ್ರನ್ನ ಹುಡ್ಕಕ್ಕೂ ಹೋಗಿಲ್ಲ, ಅವ್ರನ್ನ ಹಿಡಿದು ತರಲೂ ಇಲ್ಲ.
ಹಿಡ್ದು ಇಲ್ಲ. ಈಗ ಆರು ತಿಂಗಳಿಂದ ಅಣ್ಣ ನೀವು ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಮಕ್ಳು ಸಾಕೊಂಡು ನಿಮ್ಮ ಅತ್ತೆನ ಸಾಕೊಂಡಿದ್ರಿ.
ಹ್ಞೂ
ಈಗ ನಿಮ್ ಹೆಂಡತಿ ಬದುಕಿದಾರಂತ ಹೇಗ್ ಗೊತ್ತಾಯ್ತು ನಿಮ್ಗೆ?
ಆಮೇಲೆ ನಾನು ಸ್ವಲ್ಪ ಪುನಃ ಹುಡ್ಕಾಡ್ದೆ, ಬಂದು ಪುನಃ ಹುಡ್ಕಾಡ್ದೆ ನಾನು.
ಹ್ಮ್ ಹ್ಮ್
ಪುನಃ ಅಲ್ಲಿ ಇಲ್ಲೆಲ್ಲ ಹೋಗೋತ್ತಿಗೆ ಎಲ್ಲೆಲ್ಲೆಲ್ಲ ಹೋಗ್ಬೇಕು, ಯಾವ ಯಾವ ಊರಿಗೆಲ್ಲ ಹೋಗ್ಬೇಕು ನಾನು ಹೋಗಿದ್ದೀನಿ, ಫೋಟೋ ತಗೊಂಡು ಹೋಗಿದ್ದೀನಿ.
ಹ್ಮ್ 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 ಇದ್ದಾರೆ ಅಂತ ಹೇಳ್ತಿದ್ರಾ?
ಆಗ ಹೇಳಿದ್ರು ಅವರು, ಇವರು ಇದ್ದಾರೆ ಇದ್ದಾರೆ ಅವರು ಅವಂತು ಕೂತಿದ್ದಾರೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಅದು ಅದೆಲ್ಲ ತಿಳ್ಕೊಂಡೇ ನಾನು ರೀ ಕೇಸ್ ಓಪನ್ ಮಾಡಿಸಿದ್ದು.
ಹ್ಮ್ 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 ಹ್ಮ್
ನಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಅದಕ್ಕೆ ಅವ್ರ ತಾಯಿ ಮುಖಾಂತರನೇ ಓಪನ್ ಮಾಡಿಸಿದೆ.
ಹ್ಮ್
ಆಗಲೂ ಪೊಲೀಸ್ ಹಿಡಿತಾರೆ ಅಂತ ನಾನು ಜ್ಞಾನ ಮಾಡಿದೆ, ಆಗಲೂ ಹಿಡಿಲಿಲ್ಲ.
ಹಿಡಿಲಿಲ್ಲ. ಬದುಕಿದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಂಡ್ರು ಮತ್ತೆ ರೀಕೇಸ್ನ ಓಪನ್ ಮಾಡ್ಲಿ ಅಂತ ಕಂಪ್ಲೇಂಟ್ ಕೊಡ್ಸಿದ್ದಾರೆ.
ಹ್ಞೂ ಕಂಪ್ಲೇಂಟ್ ಕೊಡಿಸಿದೆ.
ಮತ್ತೆ ಇಲ್ಲಿ ಬದುಕಿದ್ದಾರೆ ಹುಡಿ ಕೊಡಿ ಅಂತ ಕಂಪ್ಲೇಂಟ್ ಕೊಟ್ರಿ
ಹಾಂ, ಹುಡುಕಕ್ಕೆ ಪುನಃ ರಿಕೇಸ್ ಮಾಡಿ ಅವ್ರನ್ನ ಹಿಡಿದು ತಗೊಬನ್ನಿ ಅಂತ ಕಂಪ್ಲೇಂಟ್ ಕೊಟ್ಟರು ಆದರೂ ಅವ್ರು ಹಿಡ್ದಿಲ್ಲ, ಪ್ರಯೋಜನ ಆಗಿಲ್ಲ.
ಹ್ಮ್ ಅಂತ ಕಂಪ್ಲೇಂಟ್ ಕೊಟ್ರಿ. ಏನು ಪ್ರಯೋಜನ ಆಗ್ಲಿಲ್ಲ. ಹ್ಮ್ ಅದಾದೀಗ ಆರ್ ತಿಂಗ್ಳು ಆಯ್ತಾ ಬಂತು. ಈಗ ನಿಮ್ಗೆ ಹೇಗೆ?
ಹಾಂ, ಅಲ್ಲಿಂದ ಆಯಿತು, ಎಲ್ಲ ಆಯಿತು. ಇನ್ನೇನು ಎರಡು ಸಾವಿರದ ಇಪ್ಪತ್ತೈದು ಬಂತು, ಇನ್ನೇನು ಏಪ್ರಿಲ್ ಒಂದು ಬಂತು.
ಹ್ಮ್
ಮಡಿಕೇರಿಯಲ್ಲಿ ಮೂರು ಐದು ನಾಲ್ಕು ಐದು ದಿನ ಹಿಂದ್ಗಡೆ ಏಪ್ರಿಲ್ ಒಂದನೇ ತಾ ಡೇಟಿಗೆ ನಾಲ್ಕು ಹತ್ತಕ್ಕೇನೋ ನಾಲ್ಕು ಗಂಟೆಗೇನೋ ಸಿಕ್ಕಾಕೊಂಡ್ರು.
ಹ್ಮ್ ಹ್ಮ್ ಅಂದ್ರೆ ಅವರೆಲ್ಲ ಹೋಟೆಲ್ಗೆಲ್ಲ ಹೋಗಿದ್ರಾ ಏನು?
ನಮ್ಮ ಹ್ಞೂ ನಮ್ಮ ಫ್ರೆಂಡ್ಸ್ಗಳು ಏನೋ ಕೆಲಸದ ಮೇಲೆ ಹೋಗಿದ್ರು, ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಏನೋ ಕೂತಿದ್ರು, ಅಲ್ಲಿ ವೀಡಿಯೋ ಮಾಡ್ಕೊಬಿಟ್ರು.
ಹ್ಮ್ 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 ಇವ್ರಿಬ್ರು ಬರೋದ್ನ ಅಂದ್ರೆ ನಿಮ್ ಹೆಂಡತಿ ಮತ್ತೆ ಇವ್ರು ಯಾರ್ ಜೊತೆ ಹೋಗಿದಾರೋ ಗಣೇಶ ಅಂತ ಅನ್ನೋರ್ ಜೊತೆ ಹೋಗಿದ್ದಾರೆ ಅವ್ರನ್ನ ಬಿಟ್ಬಿಟ್ಟು ಅವ್ರ ಜೊತೆ ಹೋಟೆಲಲ್ಲಿ ಊಟ ಮಾಡ್ತಾ ಇರೋದನ್ನ ಮಡಿಕೇರಿಲಿ ಇವರ ಸ್ನೇಹಿತರು ನೋಡಿದ್ದಾರೆ.
ಹಾಂ, ಹೋಟೆಲ್ ಊಟ ಮಾಡೋದು, ಅವಳು ಹೊರಗಡೆ ಬರೋದು. ಗಣೇಶ ಮಲ್ಲಿಗೆ
ಫೋಟೋ ತೆಗೆದು ವಿಡಿಯೋ ಮಾಡಿ ಇವ್ರಿಗೆ ಕಳ್ಸಿದ್ದಾರೆ. ನಿಮಗೆ ಕಳ್ಸಿದ್ರ ಅವರು?
ಹ್ಞೂ ಹಾಂ, ನಮ್ಮ ಮಗನಿಗೆ ಕಳಿಸಿದ್ರು.
ನಿಮ್ಮ ಮಗನ್ಗೆ, ನಿಮ್ಮ ಮಗನ್ ಮೊಬೈಲ್ಗೆ ಕಳ್ಸಿದ್ದಾರೆ. ಅವಾಗ ನಿಮ್ಮ ಮಗ ನಿಮ್ಗೆ ಹೇಳಿದ್ರು.
ಆಗ ನನಗೆ ಫೋನ್ ಬಂತು, ನಾಲ್ಕು ನಾಲ್ಕೂವರೆಗೆ ಫೋನ್ ಬಂತು, ಹೀಗೆ ಇಬ್ಬರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ.
ಹಾ ಹಾ ಹಾ
ಆಗ ಅವರು ಏನು ಮಾಡಿದ್ರು, ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿಕೊಟ್ರು, ಮಡಿಕೇರಿ ಪೊಲೀಸ್ ಸ್ಟೇಷನ್.
ಹ್ಮ್ ಅವ್ರು ಹಿಡಿದ್ಬಿಟ್ಟು
ಅವರಿಗೆ ಪೊಲೀಸ್ನವರಿಗೆ ಹ್ಯಾಂಡ್ ಓವರ್ ಮಾಡಿಕೊಟ್ರು, ಪೊಲೀಸ್ ಸ್ಟೇಷನವರಿಗೆ.
ಮಡಿಕೇರಿ ಪೊಲೀಸ್ನವ್ರಿಗೆ. ಹ್ಮ್ ಹ್ಮ್
ಆಗ ಸಾಯಂಕಾಲ ನಾವು ಅಲ್ಲಿಗೆ ಹೋಗಿದ್ದು.
ಹ್ಮ್
ಅಲ್ಲಿ ಹೋಗಿ ಕನ್ಫರ್ಮ್ ಮಾಡಬೇಕಲ್ಲ ಅವರೇನಾ ಅಂತ.
ಅವ್ರೇನೆ ಅವ್ರೇನೆ.
ಅಲ್ಲಿ ಹೋಗಿ ನೋಡೋಕ್ಕೆ ಅವರೇ.
ನೀವು ಚಿ- ನೀವು ಈಗ ಜೈಲ್ಗೆಲ್ಲ ಹೋಗಿರೋದು ನಿಮ್ಮ ಹೆಂಡತಿ ಗೊತ್ತಿರ್ಲಿಲ್ವಾ?
ನಮಗೆ ಗೊತ್ತುಂಟೋ ಏನೋ ಗೊತ್ತಿಲ್ಲ. ಎಲ್ಲೆಲ್ಲಿ ನಾನು ಮೊದಲೇ ಹೇಳ್ತಾ ಫೋನ್ ಮಾಡಿ ಹೇಳ್ತಾ ಇದ್ರಲ್ಲ, ನೀನು ಎಲ್ಲಿಗೆ ಹೋಯ್ತೀಯ, ನೀನು ಏನೇನು ಮಾಡ್ತೀಯ, ನಮಗೆಲ್ಲ ಡೀಟೇಲ್ ಬರ್ತದೆ, ನಾವು ಬಸವನಲ್ಲಿ ಜನ ಮಡಗಿದ್ದೀವಿ ಅಂತ ಅವರು ಮೊದಲೇ ಹೇಳಿದಾರಲ್ಲ.
ಹ್ಮ್ ನಿಮ್ಗೆ ಏನ್ ಮಾಡ್ತೀಯಲ್ಲ ಗೊತ್ತಿಲ್ಲ. ಹೇಳು. ಅಲ್ಲ, ಈಗ ನಿಮ್ಮ ಮೇಲೆ ಅಷ್ಟು ದ್ವೇಷ ಯಾಕೆ ಅಣ್ಣ ಇವ್ರಿಗೆ?
ಯಮ್ಮ ಗೊತ್ತಿಲ್ಲ ಏನಕ್ಕೆ ಅಂತ ನನಗೆ ಒಂದೇನೂ ಇಲ್ಲ.
ಜಗಳ ಏನಾದ್ರು ಆಯ್ತಿತ್ತಾ ಏನು? ಚೆನ್ನಾಗೇ ಇದ್ರಿ. ಎಷ್ಟು ವರ್ಷದ ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು ನೀವು?
ನಾವು ಹದಿನೆಂಟು ವರ್ಷ ಆಗಿತ್ತು.
ಹ್ಮ್.
ಹದಿನೆಂಟು ವರ್ಷ ತುಂಬಾದ ಮುಂಚೆನೇ ಮನೆ ಬಿಟ್ಟು ಹೋಗ್ಬಿಟ್ಲು.
ಅಲ್ಲ, ಅವಾಗ ಆ ಹದಿನೆಂಟು ವರ್ಷದಲ್ಲಿ ನೀವೇನಾದ್ರು ಜಗಳ ಆಡೋದು, ಕಿತ್ತಾಡ್ಕೊಳ್ಳೋದು
ಇಲ್ಲ, ಏನೂ ಇಲ್ಲ.
ಯಾವುದು ಇಲ್ಲ, ಒಂದು ಕಳ್ಳು ಕುಡಿಯಾಗೆ ಇಲ್ಲ,
ಯಾವ್ದು ಇಲ್ಲ? ಹ್ಮ್.
ಒಂದು ಎಂಡ ಕುಡಿಯೋಕ್ಕೆ ಹೋಗಲ್ಲ,
ಆ ಕಡೆ ಈ ಕಡೆ
ಹ್ಮ್.
ಯಾರ ಮನೆಗೆ ಹೋಗಲ್ಲ, ಒಬ್ಬರು
ಹೋಗಾಗೇನೂ ಇಲ್ಲ.
ನೀವು ಹ್ಮ್ ನೀವು
ತಂಟೆಗೆ ಹೋಗಲ್ಲ. ನನ್ನ ಮನೆ ಆಯಿತು, ನನ್ನ ಕೆಲಸ ಆಯಿತು,
ಹೋದ್ರೆ ತೋಟಕ್ಕೆ.
ನೀವೇನು ಡ್ರಿಂಕ್ಸ್ ಮಾಡೋದಿಲ್ಲ, ಏನಿಲ್ಲ, ಕೂಲಿ ಕೆಲಸ ಮಾಡ್ಕೋತೀರಾ, ಮಕ್ಳು ನೋಡ್ಕೋತೀರಾ
ಅದಕ್ಕೆಲ್ಲ ಹೋಗಲ್ಲ. ಮನೆಗೆ ಬರ್ತೀವಿ, ಮಕ್ಕಳಿಗೆ ಮನೆಗೆ ಏನು ಬೇಕು ಅದು ಮಾಡ್ತೀನಿ, ನನ್ನ ಪಾಡಿಗೆ ನಾನು ಇರ್ತೀನಿ.
ನಿಂತೀರಾ ಅಂತ ಸುಮ್ಮನೆ ಇವರು ಬೇರೆ ನೋಡ್ಕೊಂಡು ಹೊರ್ಟೋದ್ರು.
ಅದು ಬಿಟ್ಟರೆ ಬೇರೆ ಏನಿಲ್ಲ. ಹ್ಞೂ ಅದು ಬೇರೆ ಎಂಡ ಕುಡಿದು ಅವಳಿಗೆ ಕುಡಿಸ್ಬಿಟ್ಟು, ನೀನು ಕುಡಿದ್ಬಿಟ್ಟು ಯಾವುದೋ ಒಂದು ದೊಣ್ಣೆಯಲ್ಲಿ ಹೊಡೆದು ಮುಳ್ಳು ಗುತ್ತಿಗೆ ಹಾಕ್ಬಿಟ್ಟಿದ್ದಿಂದ ಇವರೇ ಇವರೇ ಕತೆ ಕಟ್ಟೋದು, ಅವರೇ ಕತೆ ಕಟ್ಟೋದು ನನಗೆ.
ಇವ್ರವ್ರೆ ಪೊಲೀಸವರೆಲ್ಲ ಕತೆ ಕಟ್ಟಿದ್ರು, ನೀನ್ ಹೆಂಡ ಕುಡ್ದಿದ್ಯಾ, ಅವಳಿಗೂ ಕುಡಿಸ್ಬಿಟ್ಟು ಹೊಡೆದ್ಬಿಟ್ಟು ಹಾಕ್ಬಿಟ್ಟಿದ್ಯಾ ಅಂತ ಪೊಲೀಸವರೇ ಕತೆ ಎಲ್ಲ ಕಟ್ಟಿದ್ರು ಅಂತ. ಚೂರಿ ಕಡೆ.
ಆಗ ಒಬ್ಬೊಬ್ಬ ಕರ್ಕೊಂಡೋಗಿ ರೂಮಿಗೆ ಹಾಕ್ಕೊಂಡು, ನೀನು ಆಟೋದಲ್ಲಿ ಬಸ್ಸಲ್ಲಿ ಕರ್ಕೊಬಂದೆ ಅನ್ನು, ಆಟೋದಲ್ಲಿ ಕರ್ಕೊಬಂದೆ ಅಂದರು.
ಹ್ಮ್. ಹ್ಮ್. ಈಗ ಅದ್ರೆಲ್ಲ ಹೇಳಿದ್ರು ಅಣ್ಣ. ಈಗ ನಿಮ್ ಹೆಂಡ್ತಿನ ನಿಮ್ಗೆ ನೋಡಿ ಅಲ್ಲಿ ನೀವು ಹೋದಾಗ ಸ್ಪಾಟ್ಗೆ ಏನ್ ಅನ್ನಿಸ್ತು ನಿಮ್ಗೆ? ಯಾವ ತರ ಶಾಕ್ ಆಯ್ತು ನಿಮ್ಗೆ ನೋಡಿ ಅವ್ರನ್ನ?
ನನಗೆ ಆಶ್ಚರ್ಯ ಆಗ್ಬಿಡ್ತು.
ಹ್ಮ್.
ಹ್ಞೂ ಈತ ಬದುಕಿದ್ದು ಇವರು ಹಿಡಿದಿಲ್ವಲ್ಲ, ನನಗೆ ಐದು ವರ್ಷ ಗಂಟೆ ಅನ್ಯಾಯ ಆಗಿದೆಯಲ್ಲ, ಆಗ ನಾನು ಏನು ಮಾಡ್ಬೋದು, ಇನ್ನು ಮುಂದಕ್ಕೆ ನಾನು ಏನು ಮಾಡ್ಬೋದು ಅಂತೆಲ್ಲ ಅವ್ರನ್ನ ನೋಡಿ ನನಗೆ ಭಯ ಹತ್ಬಿಡ್ತು.
ಹ್ಮ್. ಹ್ಮ್. ಹ್ಮ್.
ಆಗ ಅಲ್ಲಿ mallige ಸತ್ತೋಯ್ತು ಅಂತ ನನ್ನ ಅರೆಸ್ಟ್ ಮಾಡಿದ್ರಲ್ಲ, ಯಾಕೆ ಏನಕ್ಕೆ ಅಂತ ಗೊಂದಲ ಆಗ್ಬಿಡ್ತು ನನಗೆ.
ಇಬ್ರುನು. ಹ್ಮ್.
ನನಗೆ ಇವರು ಇಲ್ಲಿದ್ದಾರಲ್ಲ, ಆಗ ಅದು ಯಾರು, ನನಗೆ ಸಾಕಾಯಿತು.
ಹ್ಮ್.
ಹಾಗೆ ಆಗಿ ಈಗ ಹಿಂಗೆ ಹಿಂಗೆಲ್ಲ ಆಗ್ಬಿಟ್ಟಿದೆ ಘಟನೆಗಳು.
ಈಗ ನೀವು ಮೈಸೂರಿಗೆ ಹೋದ್ರಿ ಮೊನ್ನೆ.
ಹ್ಞೂ ಮೊನ್ನೆ ಮೈಸೂರಿಗೆ ಹೋದು ಅವ್ರನ್ನೆಲ್ಲ ಕರೆಸಿದ್ರು.
ಹ್ಮ್. ಹ್ಮ್. ಹ್ಮ್.
ಕರೆಸಿ ಏನೇನು ಮಾಡ್ಬೇಕು, ಏನು ಕೇಸ್ ಹ್ಯಾಂಡಲ್ ಮಾಡಿದ್ರಿ, ಏನು ಮಾಡಿದ್ದೀರ ಅಂದ. ಅವರು ಅವ್ರು ಏನೇನು ಇದು ಮಾಡಿದ್ದಾರೆ, ಅವು ಅವನು ಏನೇನೋ ಹೇಳ್ಕೊಂಡು ಹೋಯ್ತಾನೆ, ಅದನ್ನೆಲ್ಲ ನೀನು ಕೇಸಿಗೆ ಫಿಟ್ ಮಾಡಿಬಿಡ್ತೀಯಾ?
ಹ್ಮ್.
ಅವನು ಬೋಧದಲ್ಲಿ ಏನಾದರೂ ಹೇಳಿರ್ತಾನೆ, ನಾನು ಎಂಡನೇ ಕುಡಿಯೋದಿಲ್ಲ, ಆದರೂ ಅದು ಹೇಳ್ತಾರೆ, ಅವ್ನು ಎಂಡ ಕುಡಿದು ಬೋಧದಲ್ಲಿ ಹೇಳಿರ್ಬೋದು, ಅದನ್ನೆಲ್ಲ ನೀನು ಇದಕ್ಕೆ ಫಿಟ್ ಮಾಡಿಬಿಡ್ತೀಯಾ ಅಂತ.
ಹ್ಮ್.
ಆಗ ಅವರು ಸರಿ ಬೈದರು ಜಡ್ಜಿ ಸಾಹೇಬರು, ಬೇರೆ ಯಾರು ನಿನಗೆ ಬೆಟ್ಟದಪುರದಲ್ಲಿ ಸಿಕ್ಕಿಲಿಲ್ವಾ?
ಹ್ಮ್. ಹ್ಮ್.
ಹ್ಞೂ ನಿನಗೆ ಬಸವನಲ್ಲಿ ಅವನೇ ಸಿಕ್ಕಿದ್ದ, ಬೇರೆ ಯಾ ಹಾಂ ಬೇರೆ ಯಾವನ ವ್ಯಕ್ತಿ ನಿನಗೆ ಆ ರೌಂಡಲ್ಲಿ ಸಿಕ್ಕಿಲ್ವಾ, ಅಲ್ಲಿಗೇನೇ ಹೋಗಿ ಅವನು ಸಿಗ್ಬೇಕಾ ಅಂತ ಬೈದರು.
ಹ್ಮ್. ಪೊಲೀಸ್ನವ್ರಿಗೆ ಬೈದ್ರಾ? ಹ್ಮ್. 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 ಅಂತ. ಹ್ಮ್.
ಹಿಂಗೆ ಬೈದು ಹದಿನೇಳಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು.
ಹ್ಮ್. ಈಗ ಅವರು ಜೈಲಲ್ಲಿ ಇದಾರಾ mallige?
mallige ಅವ್ರನ್ನ ಕಸ್ಟಡಿ ತಗೊಂಡಿದ್ದಾರೆ, ಏನು ಅಂತ ಗೊತ್ತಿಲ್ಲ.
ಹ್ಮ್. ಏನೇನು ಹೇಳಿಕೆ ಕೊಟ್ಟಿದ್ದಾರಾ ಏನು, ನಾನು ಯಾಕೆ ಹೋದೆ ಏನು ಅಂತ?
ಅವ್ರನ್ನ ಕೇಳಿದ್ರು ಡೈರೆಕ್ಟಾಗಿ, ಚಾರ್ಜ್ ಶೀಟಿ ತಗೊಂಡ್ರು, ಅವಳು ಫೋಟೋ ತೋರಿಸಿದ್ರು, ಇದು ಯಾರಮ್ಮ, ಇದು ನಾನೇ ಅಂದಳು.
ಹ್ಮ್. ಹ್ಮ್.
ಇಲ್ಲಿ ಏನು ನಡೀತಾ ಇದೆ ಅಂತ ಕೇಳಿದ್ರು, ನನಗೆ ಗೊತ್ತಿಲ್ಲ ಅಂದಳು.
ಹ್ಮ್.
ಹ್ಞೂ ಆಗ ಅವರು ಹೇಳ್ತಾರೆ, ನಿನ್ನ ಯಾವುದೋ ದೊಣ್ಣೆಯಲ್ಲಿ ಹೊಡೆದು ಕೊಲೆ ಮಾಡಿದ್ದೀನಿ ಅಂತ ಅಪರಾಧ ಹೊರಿಸಿದ್ದಾರೆ ಇಲ್ಲಿ ಅಂತ, ನನಗೆ ಗೊತ್ತಿಲ್ಲ ಅಂದಳು.
ಇಲ್ಲ ಅಂತ ಹೇಳಿಲ್ಲ, ಗೊತ್ತಿಲ್ಲ ಅಂತ ಹೇಳಿದ್ರಾ?
ಆದರೂ ಹಾಂ ಗೊತ್ತಿಲ್ಲ ಅಂತಲೇ ಹೇಳಿದ್ರು, ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಆದರೂ ಅವ್ರು ಕೇಳ್ತಾರೆ, ಮಕ್ಕಳ ಮೇಲೆ ಎತ್ತ ತಾಯಿ ಮನೆ ಕಡೆ ನಿಗಾ ಬಂದಿಲ್ವ ಅಂತ, ಎಲ್ಲ ನನಗೇನು ಬಂದಿಲ್ಲ ಅಂತ ಹೇಳ್ತಾವಳೆ.
ಹ್ಮ್. ಏನು ಬಂದಿಲ್ಲ ಅಂತ. ಹ್ಮ್.
ಎಲ್ಲಿದ್ರಿ, ಯಾವ ಊರಲ್ಲಿ, ನಾವು ಹಿಂಗೆ ಇಂಥ ತೋಟದಲ್ಲಿದ್ದು ಅಂತ ಹೇಳಿದ್ರು.
ಹ್ಮ್. ಎಲ್ಲ ತೋಟದಲ್ಲಿ ಕೆಲಸ.
ಅರವತ್ತು ಕಿಲೋಮೀಟ್ರಲ್ಲಿ ಇರೋಳನ್ನ ಹಿಡಿಯೋಕ್ಕಾಗಿಲ್ಲ ಅಂತ ಪೊಲೀಸಿಗೆ ಬೈದರು.
ವಿರಾಜಪೇಟೆ ಕುಶಾಲನಗರದಿಂದ ಬಿಟ್ಟಂಗಾಲಲ್ಲಿ, ಬಿ ಶೆಟ್ಟಿಗೇರಿಯಲ್ಲಿ, ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟ್ರಲ್ಲೇ ಒಳಗಡೆ ಇದ್ದಾರೆ.
ಹೌದು, ಇದು ಹೌದು, ಆ ಸರೌಂಡಲ್ಲಿ ಹಿಡಿಯಕ್ಕಾಗಿಲ್ಲ.
ಕೊಡಗು ಅಲ್ರೌಂಡಲ್ಲಿ ಅಲ್ಲೇ ಇದ್ದಾರೆ, ಹಿಡ್ದಿಲ್ಲ ಅಂದರೆ ಏನು ಮಾಡೋದಪ್ಪ?
ಏನು ಅದು ಈಗ ಹೋಯ್ತು, ಈಗ mallige ಸಿಕ್ಕಾಯ್ತು. ಈಗ ಅಲ್ಲಿ ಬಿದ್ದಿದ್ದಂತ ಶವ ಯಾರ್ದು, ಆ ಬಾಡಿ ಯಾರ್ದು, ಬರೀ ಮೂಳೆಗಳು ಸಿಕ್ಕಿದ್ರೆ ಅದೇ ಯಾರ್ದು, ಆ ಸೀರೆಗಳು, ಆ ಸ್ವೆಟರು, ಆ ಎಲ್ಲಾನು ಇವರು ತೊಳೆದಿದ್ದಾರೆ.
ಅದು ಗೊತ್ತಿಲ್ಲ.
ಅದು ಎಲ್ಲ ಪಾಪ ನಿಜ ನನ್ಗೆ ಯಾವ್ದೋ ಒಂದು ಸಿನಿಮಾ ನೋಡ್ತಾ ಇದೀನಿ ಅಂತ ಅನ್ನಿಸ್ತು. ಒಟ್ಟಾರೆ ನೀವು ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಒಂದು ದೊಡ್ಡ ಏನ್ ಇದಕ್ಕೆ ಒಂದ್ ಕಷ್ಟ ಅಂತಂದ್ರೆ ಅದು ಸಣ್ಣ ಪದ ಆಗೋಗ್ಬಿಡುತ್ತೆ ಅಣ್ಣ.
ಹ್ಞೂ ಹ್ಞೂ
ತುಂಬಾ ನೋವು ನೋಡಿದೀರಾ ಅಂದ್ರೂ ತುಂಬಾ ಸಣ್ಣ ಪದ ಆಗೋಗುತ್ತೆ.
ಹ್ಞೂ ಸಣ್ಣಪ್ಪದು
ಅಷ್ಟೆಲ್ಲನೂ ನೋಡ್ಬಿಟ್ಟಿದ್ರಿ ನೀವು ಐದು ವರ್ಷದಲ್ಲಿ.
ಎಲ್ಲ ಅನುಭವಿಸ್ಬಿಟ್ಟೆ.
ಅವ್ರು ಸುತ್ತಿರೋದು, ಅವ್ರು ನೀವು ಅವ್ರನ್ನ ಹುಡುಕೋ ಸುತ್ತಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು, ಆಮೇಲೆ ಮತ್ತೆ ಬರೀ ಸ್ಟೇಷನ್ಗೆ ಸುತ್ತಿದ್ದು, ಇದೆಲ್ಲ ನೋಡಿದ್ರೆ ಈ ಐದು ವರ್ಷದ ಜರ್ನಿ ಯಾವ ಒಂದು ಥ್ರಿಲ್ಲರ್ ಸಿನಿಮಾಕ್ಕೂ ಕಡಿಮೆ ಇಲ್ಲ.
ಹ್ಞೂ ಹ್ಞೂ
ಆ ತರ ಒಂದು ಇದು ಈ ರೋಚಕವಾಗಿದೆ ಇದ್ರದ್ದು ಘಟನೆಗಳು.
ಹ್ಞೂ
ಒಂದೊಂದು ನೀವು ವಿವರಿಸ್ತಾ ಇದ್ರೆ ನನ್ಗೆಲ್ಲ ಕಣ್ ಕಣ್ಮುಂದೆ ಬರ್ತಾ ಇದ್ವು. ಅಂದ್ರೆ ಪೊಲೀಸ್ನವ್ರು ಹೊಡೆದಿದ್ದು, ಆ ತೂಗಾಕಿದ್ದು ಎಲ್ಲವೂ ಕೂಡ ಕಣ್ಮುಂದೆ ಬರ್ತಾ ಇದ್ದು. ಅಂದ್ರೆ ಅವ್ರು ಎಷ್ಟು ನೋವನ್ನ ತಿಂದಿರ್ಬೋದು, ತಪ್ಪು ಮಾಡಿಲ್ದೇ ಇರೋದಕ್ಕೆ ಎಷ್ಟು ನೋವನ್ನ ಅವರು ಪಟ್ಟಿರ್ಬೋದು. ಆ ತಾಯಿನ ನೋಡ್ಕೊಂಡು, ಮಕ್ಕಳನ್ನ ನೋಡ್ಕೊಂಡು ಅವ್ರ ನರಕ ಯಾತನೆ ಯಾರಿಗೂ ಬೇಡ. ಇಂಥವ್ರಿಗೆ ಈ ತರ ಒಂದು ಘಟನೆ ಯಾರಿಗೂ ಆಗೋದ್ ಬೇಡ. ಈಗ ಸಿಕ್ಕಿದ್ದಾರೆ mallige, ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಲಿ ಅಣ್ಣ.
ಹ್ಞೂ
ನಿಮ್ಮ ಮೇಲೆ ಇಷ್ಟೊಂದು ಆಪಾದನೆನ ಹೊರಿಸಿ ಈಗ ಎಲ್ಲೋ ಓಡ್ ಹೋಗಿ ನೀವು ಸುಮ್ನೆ ಏನೇ ತಪ್ಪು ಮಾಡಿಲ್ದಿರೋ ಶಿಕ್ಷೆನ ಅನುಭವಿಸಿದೀರಾ.
ಹ್ಞೂ
ಇನ್ ಮುಂದೆಲ್ಲಾದ್ರೂ ನಿಮ್ಮ ಜೀವನ ಚೆನ್ನಾಗಿರ್ಲಿ. ಈಗ ನಿಮ್ಗೆ ಇದರಿಂದ ಏನೇನ್ ಆಗ್ಬೇಕು ಅಂತ ನೀವು ಕಂಪ್ಲೇಂಟ್ ಮಾಡಿದೀರಾ?
ಇನ್ನೂ ಏನು ಮಾಡಿಲ್ಲ, ಇನ್ನು ಮುಂದಕ್ಕೆ ಮಾಡಬೇಕು.
ಹ್ಮ್ ಈಗ ಐದು ವರ್ಷ ನಿಮ್ಗೆ ತುಂಬಾ ಲಾಸ್ ಆಗಿದೆ. ನಿಮ್ಮ ಮಗ ಎಜುಕೇಶನ್ ಕಳ್ಕೊಂಡಿದ್ದಾರೆ, ನಿಮ್ಮ ಮಗಳನ್ನ ಅವ್ರು ಕೂಲಿ ಮಾಡಿ ಓದಿಸ್ತಾ ಇದಾರೆ, ಅಮ್ಮ ಕೂಲಿ ಮಾಡಿ ಮಗನೇನ ನೋಡ್ಕೊಂಡಿದ್ದಾರೆ. ನೀವು ಐದು ವರ್ಷದಿಂದ ಎಲ್ಲೂ ಕೂಲಿ ಕೆಲ್ಸಕ್ಕೆಲ್ಲ ಹೋಗಕ್ಕಾಗಿಲ್ಲ.
ಹ್ಞೂ ಹ್ಞೂ ಅದೇ ರೀತಿ ಓಡಾಟ ಆಯಿತು, ಮಾಡೋದು ಎಲ್ಲ ಅಲ್ಲಿಗೆ ಚೆಲ್ಲೋದೇ ಆಯಿತು.
ಹ್ಮ್ ಎಲ್ಲ ತುಂಬಾ ಕ ಎಷ್ಟು ದುಡ್ಡನ್ನ ಖರ್ಚು ಮಾಡಿದ್ರ ಅಂದಾಜು ಈ ಐದು ವರ್ಷದಲ್ಲಿ?
ಇದಕ್ಕೆ ಸುಮಾರು ಚೆಲ್ಬಿಟ್ಟಿದ್ದೀವಿ ನಾವು.
ಹ್ಮ್ ಅಂದ್ರೆ ಬರ್ದಿಟ್ಕೊಂಡಿರಲ್ಲ, ಸುಮಾರ್ ಹಾ ಸುಮಾರು ದುಡ್ಡನ್ನ ಕೂಲಿ ಮಾಡಿ.
ನಾವು ಯಾವ ಲೆಕ್ಕ ಇಲ್ಲ, ಆದರೂ ಸುಮಾರು ಕಳೆದು ಬಿಟ್ಟಿದ್ದೀವಿ.
ನಿಮ್ಗೆ ಜಮೀನೇನಿಲ್ಲ
ಕೂಲಿ ಮಾಡಿ ಸುಮಾರು ಕಳೆದಿದ್ದೀವಿ. ಅದು ಇದು ಸಂಘ ಪಂಘದಲ್ಲೆಲ್ಲ ಇದ್ದು ಅದೆಲ್ಲ ಹೋಯ್ತು.
ತೆಗ್ದು. ಹ್ಮ್
ಏನೆಲ್ಲ ಮಾಡಿ ಮಡಗಿದೆ ಮಕ್ಕಳಿಗೋಸ್ಕರ, ಅದೆಲ್ಲ ಹೋಯ್ತು.
ಹ್ಮ್
ಒಂದು ಎಲ್ಲ ಹಾಳಾಗೋಯ್ತು.
ಮಕ್ಳಿಗೋಸ್ಕರ ಮಾಡಿದೆಲ್ಲ ಹೋಯ್ತು.
ಎಲ್ಲ ಇವಳು ಎಲ್ಲ ಹಾಳು ಮಾಡಿಬಿಟ್ಲು. ಅದು ಇನ್ನೂ ಸಿಗೋದೂ ಇಲ್ಲ, ಅದು ಬರೋದೂ ಇಲ್ಲ, ಅದು ಹೋಗಿದ್ದು ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಇನ್ನು ಇದರಿಂದ ಏನಾದರೂ ಸರ್ಕಾರ ಕೊಟ್ಟರೆ ಬಚಾವು.
ಈಗ ಪರಿಹಾರಕ್ಕೆ ನೀವು ಹಾಕಿದ್ದೀರಾ, ಇಷ್ಟು ಲಾಸ್ ಆಗಿದೆ ಐದು ವರ್ಷದಿಂದ.
ಹ್ಞೂ ಪರಿವಾರಿಗೆ ನಮ್ಮ ಲಾಯರ್ ಅವರಿಗೆ ಹೇಳಿದ್ದೀವಿ, ಇನ್ನು ಅವರು ಏನು ಮಾಡಿ ಕೊಡ್ತಾರೋ ಗೊತ್ತಿಲ್ಲ, ನೋಡಬೇಕು.
ಹ್ಮ್ ಎಲ್ಲ ನಿಜವಾಗ್ಲೂ ಮಾಡ್ತಾರೆ ಪಾಂಡು ಪೂಜಾರಿ ಅವರು ಲಾಯರು.
ಹ್ಞೂ
ಪಾಪ ನಿಜವಾಗ್ಲೂ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ. ಇಂಥ ಒಬ್ಬ ನಿರಪರಾಧಿನ ಏನೂ ತಪ್ಪು ಮಾಡ್ದಿರಂತ ಅಮಾಯಕನ ರಕ್ಷಣೆ ಮಾಡಿ ಬಿಡುಗಡೆಗೊಳಿಸಿದಾರಲ್ಲ, ನಿಜವಾಗ್ಲೂ ಅವ್ರಿಗೊಂದು ದೊಡ್ಡ ಧನ್ಯವಾದಗಳು. ಅಲ್ಲಿಗೆ ತಾಯಿ ಇವ್ರ ಅಮ್ಮ ಇರೋದು ಗೌರಿ, ಆದ್ರೆ ಅವರು ತನ್ನ ತಾಯಿ ಅನ್ನೋ ತರ ನೋಡ್ಕೋತಿದ್ದೀರಾ ನೀವು.
ಹ್ಞೂ ಅವ್ರ ತ ನಮ್ಮ ತಾಯಿ ತಂದೆ ಥರ ನೋಡ್ಕೊತಾರೆ ನೋಡ್ಕೊತಾರೆ ನೋಡ್ಕೊ ನನ್ನ ಅಳಿಯ ಹ್ಞೂ ನೋಡ್ಕೊಳ್ತಾರೆ.
ನಿಜ ಅವರು ನಿಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಿದಾರಲ್ವಾ, ನನ್ನ ಅಳಿಯ ಅನ್ನೋದ್ಕಿಂತ ನನ್ನ ಮಗ ಅನ್ನೋ ತರ ನೋಡ್ಕೋತಿದ್ದಾರೆ. ಹ್ಮ್ ನೀವು ಅಷ್ಟೇ ಇನ್ನು ಮುಂದೆ ನಿಮ್ಮ ಜೀವನ ಇನ್ನೂ ತುಂಬಾ ಚೆನ್ನಾಗಿರ್ಲಿ ಅಣ್ಣ.
ಆಯಿತು, ಒಳ್ಳೆಯದಾಗಲಿ.
ಧನ್ಯವಾದ ನಿಮಗೆ. Thank you.
ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆದ mallige ಅವರು, ಅವ್ರ ತಾಯಿಯವರು, ಅವ್ರನ್ನ ಮಾತಾಡ್ಸೋಣ. ಮಗಳು ಹೇಗ್ ನೋಡ್ಕೋತಿದ್ರು ಅವ್ರನ್ನ? ಅಮ್ಮ ನಮಸ್ತೆ. ಎಷ್ಟು ಜನ ಮಕ್ಳು ನಿಮ್ಗೆ?
ಮಕ್ಕಳು ಇದ್ದರು, ಎಲ್ಲ ಸತ್ತು ಹೋದರು.
ಹ್ಮ್ ಹ್ಮ್ ಹೇಗ್ ನೋಡ್ಕೋತಿದ್ರು ಅಮ್ಮ ನಿಮ್ಮನ್ನ?
ಅವಳು ಒಬ್ಬಳೇ ಇದ್ದಿದ್ದು. ನನ್ನ ಅವಳು ಅಷ್ಟು ಇದರಲ್ಲಿ ಇಲ್ಲ.
ನೋಡ್ಕೋತೈತಿಲ್ಲ? ಹ್ಮ್
ಮಗ ಬಿಟ್ಟರೆ ಅವಳು ಇಲ್ಲ.
ಹ್ಮ್ ಅಳಿಯ ನೋಡ್ಕೋತಿದ್ರು ನಿಮ್ಮನ್ನ. ಅಳಿಯನ್ನ ಅವರು ಮಗ ಅಂತಾರೆ, ಅಂದ್ರೆ ಮಗಳು ನೋಡ್ಕೋತಿಲ್ಲ, ಅಳಿಯನೇ ಅವ್ರನ್ನ ನೋಡ್ಕೋತಿದ್ದಿದ್ದು ಹಂಗೆ. ಹ್ಮ್ ಅವರೇ ನೋಡ್ಕೋತಿದ್ದಿದ್ದು ನಿಮ್ಮನ್ನ. ಹ್ಮ್
ನನ್ನನ್ನೇ ಅವರು ಇಲ್ಲದೋದ್ರೆ ನನ್ನ ಜಗಳ ಮಾಡಿ ಹೊರಗೆ ಬೆರೆಸ್ತಾ ಇದ್ದರು.
ಹ್ಮ್ ಯಾಕೆ? ಹ್ಮ್
ಇಲ್ಲಿ ಆಟ ಆಡಬೇಕಲ್ಲ, ಒಳಗೆ ಒಳಗೆ ಮಾಡಿಕೊಂಡು ಹೀಗೆಲ್ಲ ಮಾಡಬೇಕಲ್ಲ, ಹಾಂ ಅದಕ್ಕೆ.
ಹ್ಮ್ ಹ್ಮ್ ಊಟ ಎಲ್ಲ ಕೊಡ್ತಿರ್ಲಿಲ್ವಾ ನಿಮ್ಗೆ?
ಊಟ ಎಲ್ಲ ಕೊಡ್ತಾ ಇದ್ದರು.
ಹ್ಮ್
ಹ್ಞೂ ಕೊಟ್ರೇನು ಅಷ್ಟು ಇದಿಲ್ಲ, ನನ್ನ ಮೇಲೆ ಅಷ್ಟು ಇದಿಲ್ಲ.
ಹ್ಮ್ ಹ್ಮ್
ಮಕ್ಕಳನ್ನ ಮಾತ್ರ ನೋಡ್ಕೊಳ್ತಾ ಇದ್ದರು ಅಷ್ಟೇ.
ಹ್ಮ್
ಕೆಲಸ ಹೋಗಿ ಬರ್ತಾಯಿದ್ರು.
ಹ್ಮ್
ಮೊನ್ನೆ ಏನು ಮಾಡ್ತಿದ್ರು ಎಂತ ಮಾಡ್ತಿದ್ರು ನನಗೇನು ಗೊತ್ತಿಲ್ಲ.
ಹ್ಮ್
ನಾನಲ್ಲಿ ಕೂತ್ರೆ ಕೂತ ಜಾಗದಲ್ಲಿ ಎಲ್ಲ ಅವರೇ ಮಾಡ್ಕೊಳ್ತಿದ್ರು.
ಹ್ಮ್ ಹ್ಮ್ ಅಳಿಯ ಜೈಲ್ಗೆ ಹೋದ್ಮೇಲೆ ನೀವೇ ಮನೆ ಎಲ್ಲ ನೋಡ್ಕೊಂಡಿದ್ದು, ಕೂಲಿ ಕೆಲಸ ಮಾಡ್ಕೊ ಹೋಗ್ತಿದ್ರಾ? ಎಷ್ಟು ವರ್ಷ ಕೂಲಿ ಕೆಲ್ಸಕ್ಕೆ ಹೋದ್ರಿ?
ಅಳಿಯ ಬರೋ ಗಂಟ ಹೋಗಿ ಮಾಡಿದ್ನಿ.
ಹ್ಮ್
ಆಗೆಲ್ಲ ಇಷ್ಟು ಇದಿಲ್ಲ, ಚೆನ್ನಾಗಿಯೇ ಇದ್ದೆ.
ಹ್ಮ್ ಹ್ಮ್
ಹ್ಞೂ ಅವರು ಜೈಲಿಂದ ಬಂದ ಮೇಲೆ ಹೀಗೆಲ್ಲ ಆಗಿರೋದು.
ಹ್ಮ್ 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 ಈಗ ಹ್ಮ್ ಹೇಳಿ ಅಮ್ಮ.
ಹ್ಞೂ ಅವ ಕೆಲಸ ಮಾಡಿ ಎರಡು ಮೊಮ್ಮಗ ನಂದು ಕಷ್ಟ ನೋಡಿ ಅವನು ಸಾಲ ಬಿಟ್ಟು ಅವನು ಕೆಲಸಕ್ಕೆ ಬರ್ತಾಯಿದ್ದ ಅಂತೂ ನಾನು ಹೇಳ್ದೆ, ಬೇಡಪ್ಪ ನಾನು ಹೋಗಿ ಮಾಡ್ತೀನಿ ಒಂದೆರಡು, ಮತ್ತು ನಮ್ಮ ಜೀವಮಾನಗೆ ಸಾಕಲ್ಲ ಅಂತ ಹೇಳ್ಕೊಂಡು ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಅವನು ಅವನಿಗೆ ಆಗಿಲ್ಲ, ಬೇಜಾರಾಯಿತು.
ಹ್ಮ್ ಹ್ಮ್
ತಂದೆ ನಾನು ಹೇಗಾದರೂ ಮಾಡಿ ಹೊರಗೆ ತರಬೇಕಲ್ಲ ಅಂತೇಳಿ ಅವನಿಗೆ ತುಂಬ ಬೇಜಾರಾಯಿತು ಮಗನಿಗೆ.
ಹ್ಮ್ ಹ್ಮ್
ತೋಟದಲ್ಲೆಲ್ಲ ಹೋದರೆ ಅವನ್ನ ಹೇಳ್ತಾಯಿದ್ರು.
ಹ್ಮ್
ಹುಡುಗರು ಮಾತಾಡುವಾಗ ಬೇಜಾರಲ್ಲ ಅಂತ ಹೇಳ್ಬಿಟ್ಟು ಅವನು ಕೆಲಸಕ್ಕೆ ಹೋಗ್ತಿದ್ದ ನನ್ನ ಜೊತೆಯಲ್ಲಿ.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗೆ ಮಾಡಿ ಮಾಡಿ ತಂದೆ ಬರೋ ಗಂಟ ಹೇಗೇನೋ ಮಾಡಿದ್ದು.
ಹ್ಮ್ ಹ್ಮ್
ಮಾಡಿ ಹೊರಗೆ ಬಂದ ಮೇಲೆ ಒಂದು ವರ್ಷ ಆಗಕ್ಕೆ ಆಯಿತು.
ಹ್ಮ್ ಈ ತರ ಕೂತಿದ್ದೀರಾ. ಮಗಳು ಹೋಗಿದ್ದು ಗೊತ್ತಾ ನಿಮ್ಗೆ? ಯಾರ ಜೊತೆನ ಹೋದ್ರಲ್ಲ?
ಎಲ್ಲ ಇಲ್ಲೇ ಇದ್ದು ಹೋಗಿರೋದು.
ಹ್ಮ್
ಮ ಇಲ್ಲೇ ಮನೇಲೇ ಇದ್ದು ಇಬ್ಬರಾಳುನು.
ಹ್ಮ್ ಹ್ಮ್
ಅವನು ಫಸ್ಟೇ ಹೋಗ್ಬಿಟ್ಟಿದ್ದ.
ಹ್ಮ್
ಇವಳು ಇಲ್ಲೇ ಮನೇಲೇ ಇದ್ದು ಬೆಳಿಗ್ಗೆ ಎದ್ದು ಮಕ್ಕಳಿಗೆಲ್ಲ ಹೇಳಿ ಮಕ್ಕಳು ತಲೆ ಮುಟ್ಟಿ ಸಾಕ್ಷಿ ಮಾಡಿ ಹೇಳ್ಬಿಟ್ಟು ಹೋಗಿರೋದವಳು.
ಹ್ಮ್ ಹ್ಮ್ ಹ್ಮ್
ನಾನು ಸಂಘಗೆ ಅಲ್ಲಿ ಹ್ಞೂ ಸಂಘಗೆ ಹೋಗಿ ಬ್ಯಾಂಕಿಗೆ ಹೋಗಿ ಬರ್ತೀನಿ ಪೇಟೆಯಲ್ಲಿ ಅಂತ ಹೇಳ್ಬಿಟ್ಟು ಹೋದವಳ್ದು ಪತ್ತೆನೇ ಇಲ್ಲ.
ಹೋಗ್ತೀನಿ ಅಂತ. ಹ್ಮ್. ಪತ್ತೆ ಇಲ್ಲ. ನೀವು ಹುಡ್ಕುದ್ರಾಗ ನೀವು ಮಗಳು ಹೋದ್ರು ಅಂತ ಬೇಜಾರಾಗ್ಲಿಲ್ವಾ ನಿಮ್ಗೆ? ಜಗಳ ಆಡ್ತಿದ್ರಲ್ಲ.
ನಮಗೆ ಏನು ಬೇಜಾರಿಲ್ಲ.
ಹ್ಮ್.
ಯಾವಾಗ ಫೋನಲ್ಲಿ ಮಾತಾಡಿ ಸ್ವಲ್ಪ ಸೊರೆ ಮಾಡಿದರು, ಅಲ್ಲಿಂದ ನಮಗೇನು ರೈಸ್ ಆಯಿತು.
ಹ್ಮ್. ಹ್ಮ್, ಬೇಡ ಇವಳು ಅಂತ. ಹ್ಮ್.
ಮಕ್ಕಳಿಗೆ ನಮಗೆಲ್ಲ ಬಿಸಾಡಿ ಬಿಟ್ಟಾಗೆ ಆಯಿತು.
ಹ್ಮ್, ಬೇಡ ಅನ್ನಿಸ್ತು. ಮಕ್ಳುನು ಬೇಡ ಅಂತಾರ, ತಾಯಿನೇ ಬೇಡ ಅಂತಾರೆ. ಹ್ಮ್. ಈಗ ಮಗಳು ಸಿಕ್
ನಿಮ್ಮ ಮಗಳೂ ಬೇಡ, ತಾಯಿನೂ ಬೇಡ, ಯಾರು ಬೇಡ, ತಂದೆ ಸಾಕು.
ಹ್ಮ್. ತಂದೆ ಸಾಕು. ಒಬ್ಬ ಮಕ್ಕಳನ್ನ ಹೆತ್ತಾಗ ತಾಯಿ ಏನೇ ಕಷ್ಟ ಬಂದ್ರುನು ತಂದೆ ಬಿಟ್ಟೋದ್ರು ಒಂದ್ ಪಕ್ಷ, ತಾಯಿ ಬಿಡಲ್ವಂತೆ, ಹೆತ್ತ ಮಕ್ಳಲ್ವ ಅಂತ ಅಷ್ಟು ಪ್ರೀತಿಯಿಂದ ನೋಡ್ತಾರೆ ಅಂತಾರೆ. ಆದ್ರೆ ಇಲ್ಲಿ ಹೆತ್ತ ತಾಯಿನೂ ಮೂಲೆ ಗುಂಪು ಮಾಡಿ ಕಟ್ಕೊಂಡ್ ಗಂಡನೂ ಬಿಟ್ಟು, ಮಕ್ಳುನು ಚಿಕ್ಕ ಚಿಕ್ಕ ಮಕ್ಳು, ಹನ್ನೊಂದು ವರ್ಷ ಹದ್ನಾಲ್ಕು ವರ್ಷದ ಮಕ್ಕಳನ್ನ ಬಿಟ್ಟು ಆ mallige ಹೋಗಕ್ಕಾದ್ರೂ ಹೆಂಗೆ ಜ್ಞಾನ ಬಂತು ಇವ್ರನ್ನ ಬಿಟ್ಟು, ತನ್ನ ಮಕ್ಕಳನ್ನ ಬಿಟ್ಟು ಹೋಗಕ್ಕೆ ಹೆಂಗ್ ಜ್ಞಾನ ಬಂತು? ಪಾಪ ತಾಯಿ ನಡ್ಕೊಂಡು ಹೊಡಿಯೋರಂತೆ ನೋಡಿ ಎಂತ ಮಗ್ಳು ಅಂತ. ಗಂಡ್ ಮಕ್ಳು ಹುಟ್ಟಿದ್ರೆ ಹೊಡಿತಾರೆ ಅಂತಾರೆ, ಇಲ್ಲಿ ಹೆಣ್ಮಕ್ಳು ಹಿಡ್ಕೊಂಡು ಹೊಡೆದಿದ್ದಾರೆ. ಇಂಥ ಹೆಣ್ಮಕ್ಳಿದ್ರೆ ಹೆಂಗೆ ಪ್ರಪಂಚ ಆಗೋದು? ಹಾ, ಅದಾದ್ಮೇಲೆ ನಿಮ್ನ ಹೊರಗಡೆ ಎಲ್ಲ ಹಾಕ್ತಾ ಇದ್ರು, ನೋಡ್ಕೋತಿರ್ಲಿಲ್ಲ. ಈಗ ಸಿಕ್ಕಿದಾರೆ, ಏನ್ ಅನ್ಸುತ್ತೆ ಅಮ್ಮ ನಿಮ್ಗೆ?
ನನಗೇನು ಅನಿಸ್ತಾ ಇಲ್ಲ.
ಹ.
ಅವ್ರಿಗೆ ಜೈಲು ಶಿಕ್ಷೆ ಆಗಲೇಬೇಕು, ನಮಗೆ ಮಕ್ಕಳಿಗೆ ಪರಿಹಾರ ಸಿಕ್ಕಲೇಬೇಕು, ಅಷ್ಟೇ ಸಾಕು.
ಹ್ಮ್. ಹ್ಮ್. ಖುಷಿ ಆಗ್ತಿಲ್ವಾ ಈಗ ಮಗಳು ಸಿಕ್ಕಿದಾಳೆ ಅಂತ?
ನಮ್ಮ ಮಕ್ಕಳಿಗೆಲ್ಲ ಈಗ ಖುಷಿನೇ.
ಹ್ಮ್.
ಅವಳಿಗೆ ಆಗ ಶಿಕ್ಷೆ, ಅಳಿಯನಿಗೆ ಯಾವ ಶಿಕ್ಷೆ ಕೊಟ್ಟರು ಅದೇ ಶಿಕ್ಷೆ ಇಬ್ಬರಳಿಗೆ ಆಗಬೇಕು.
ಹ್ಮ್.
ಹ್ಞೂ, ಅಷ್ಟೇ ಇರೋದು.
ಹ್ಮ್. ಪಾಪ ಅಷ್ಟು ನೋವನ್ನ ನೀವು ತಿಂದಿದ್ದೀರಾ ಅಮ್ಮ. ಸರಿ, ಅಮ್ಮಂಗೆ ಜಾಸ್ತಿ ಮಾತಾಡೋಕ್ ಆಗಲ್ಲ, ಪಾಪ ಅವ್ರು ಹುಷಾರಿಲ್ದೇನೆ ಮಲ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ನನ್ನ ಅಳಿಯಂಗೆ ಯಾವ ಶಿಕ್ಷೆ ಆಯ್ತೋ ಅದೇ ತರ ನನ್ನ ಮಗಳಿಗೂ ಶಿಕ್ಷೆ ಆಗ್ಬೇಕು. ಯಾರ ಜೊತೆ ಅವನು ಅವಳು ಹೋದ್ಲು ಅವನಿಗೂ ಅದೇ ತರ ಶಿಕ್ಷೆ ಆಗ್ಬೇಕು, ನನ್ನ ಮಗಳಿಗೂ ಇದೇ ಅದೇ ತರ ಶಿಕ್ಷೆ ಆಗ್ಬೇಕು. ನನ್ನ ಅಳಿಯ ಅಷ್ಟು ನೋವು ತಿಂದಿದ್ದಾನೆ ಅಂತ ಅವ್ರು ಹೇಳ್ತಾರೆ.
ಕೋರ್ಟಲ್ಲೇ ಜೈಲಲ್ಲೇ ಹೇಳಿದ್ರಲ್ಲ, ನಾವು ಸಾಕ್ಷಿ ಹೇಳುವಾಗ ಏನಮ್ಮ ಹೇಳ್ತೀಯ ಅಂತ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಮಕ್ಕಳು ಹೆಣ್ಣು ಮಕ್ಕಳು ಬೇಕು ಅಂತ ಹೇಳಿದ್ರೆ ನೀನು ಅಳಿಯ ಬೇಕಂತ ಹೇಳ್ತೀಯಲ್ಲ ಅಂತ.
ಹ್ಮ್.
ಹೋಗಿದ್ದು ತೆಗೆದು ಬಿಸಾಡಿದ್ದು ಬಿಸಾಡಿದಾಗೆ ಹೋಗ್ಬಿಡ್ಲಿ, ನಮಗೆ ಅದಕ್ಕೆ ನಮಗೆ ಇದಿಲ್ಲ, ನನಗೆ ಅಳಿಯನೇ ಸಾಕು ಅಂತೇಳಿ ಕೋರ್ಟಲ್ಲಿ ಹೇಳ್ಬಿಟ್ಟೆ ನಾನು.
ಹ್ಮ್. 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 ಕೋರ್ಟಲ್ಲಿ ಹೇಳಿದ್ರಂಗಂತ ಮಗಳು ಬೇಡ ಅಂತ
ಹೇಳಿ ಆಯ್ತು.
ಹಂಗೆ
ಲಾ ಇದು ಲಾಯರ್ಗೆ ಆಶ್ಚರ್ಯ ಆಗ್ಬಿಡ್ತು, ಜಡ್ಜಿಗೆಲ್ಲ.
ಹೇಳ್ಬಿಟ್ರು. ಹ್ಮ್.
ಜಡ್ಜಿನೇ ಎದುರುಬಿಟ್ರು, ಕೇಸಿಗೆ ಹೋಗ್ಬಿಟ್ಟು.
ಅಲ್ಲ, ಅಶ್ ಅಷ್ಟು ಅಮ್ಮ ಅಷ್ಟು ನೋವನ್ನ ತಿಂದಿದ್ದಾರೆ. ಅಲ್ಲ, ಮಗ ಹೊಡೆದ್ರೇನು ಮಗಳು ಹೊಡೆದ್ರೇನು, ಇಬ್ರಲ್ಲಿ ಹೊಡೆದ್ರು ಅದು ಏಟೆ ತಾನೆ. ಆ ತಾಯಿ ಎಷ್ಟ್ ನೋವು ತಿಂದಿರ್ಬೋದು. ತಾನ್ ಹೆತ್ತ ಮಗಳ ಕೈಲಿ ತಾನು ಹೊಡೆಸ್ಕೊಳ್ಳೋದು ಅಂತ ಅಂತಂದ್ರೆ ಆ ತಾಯಿ ಎಷ್ಟ್ ನೋವು ತಿಂದಿರ್ಬೋದು. ಮಗಳೇ ಬೇಡ, ಐದು ವರ್ಷ ಆದ್ಮೇಲೆ ಮಗಳು ಸಿಕ್ಕಿದಾಳೆ ಅಂತಂತಂದ್ರೆ ತಾಯಿ ಖುಷಿ ಪಡೋದೆಲ್ಲಿಂದ? ಅಷ್ಟು ನೋವು ತಿಂದಿದ್ದಾರೆ, ಅಷ್ಟು ನೋವನ್ನ ಅವ್ರು ಕೊಟ್ಟು ಹೋಗಿದ್ದಾರೆ. ಹಂಗಾಗಿ ಅವ್ರು ಹೇಳಕ್ ಸಾಧ್ಯನಾ ಇಲ್ಲ ನನ್ ಮಗಳು ನನಗ್ ಬೇಕು ಅಂತ. ಅಕಸ್ಮಾತ್ ಅಮ್ಮ ಏನಾದ್ರು ಈಗ ನಿಮ್ ಮಗಳು ವಾಪಸ್ ಇಲ್ಲ ನಾನ್ ಬರ್ತೀನಿ ಅಂತ ಬಂದ್ರೆ ಏನ್ ಮಾಡ್ತೀರಾ?
ನಾವು ತಗೊಳಕಿಲ್ಲಲ್ಲ,
ಹ್ಮ್. ನಿಮ್ ಅಳಿಯ ಬೇಕು ಅಂತ ಹೇಳಿದ್ರೆ ಬೇಡ?
ಆ ಬೆವರ್ಸಿ ನಮಗೆ ಬೇಕಾಗಿಲ್ಲ.
ಆಗಿಲ್ಲ. ಹ್ಮ್, ಅಮ್ಮ thank you ಅಮ್ಮ. ನಿಮ್ಗೆ ನಿಜವಾಗ್ಲೂ ನಿಮ್ದೊಂದು ದೊಡ್ಡ ಗುಣ, ದೊಡ್ಡ ತಾಯಿ ನೀವು. ಆ, ನಿನ್ ಮಗನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ತನ್ನ ಅಳಿಯನ್ನ ನೋಡೋದಿದೆಯಲ್ಲ, ಅದೆಲ್ರಿಗೂ ಸಾಧ್ಯ ಆಗೋದಿಲ್ಲ. ಈ ಒಂದು ಕುಟುಂಬದಲ್ಲಿ ಅದಿ ಅದಿದೆ. ನಿಮ್ಗೆ ಇನ್ ಮುಂದೆಲಾದ್ರೂ ಅಮ್ಮ ಒಳ್ಳೇದಾಗ್ಲಿ, ನಿಮ್ಗೆ ಇನ್ನೂ ಚೆನ್ನಾಗಿರಿ ನೀವು. ಇದಿಷ್ಟು ಇದು ವಿಡಿಯೋ ನೋಡಿ. ಅವರ ಅವರ ತಾಯಿ ತನ್ನ ಹೆತ್ತು ಮಗಳಿಂದ ಎಷ್ಟೆಲ್ಲ ಅನುಭವಿಸಿರ್ಬೋದು, ಅವರಷ್ಟು ಹೇಳ್ತಾರೆ ಅಂತಂದ್ರೆ ಆ, ಅಷ್ಟು ಸುಲಭ ಅಲ್ಲ. ಜಡ್ಜ್ ಮುಂದೆನೆ ಹೇಳಿದ್ರಂತೆ ನನ್ಗೆ ಮಗಳು ಬೇಡ ಅಂತ, ನಂಗೆ ಅಳಿಯನೇ ಸಾಕು, ಮಕ್ಕಳೇ ಸಾಕು ಅಂತ. ಈಗ ಸಿಕ್ಕಿದಾರಲ್ಲ, ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಲಿ. ಇಂಥ ಇಷ್ಟೆಲ್ಲ ಅನಾಹುತಿಗೆ ಕಾರಣವಾದವರು ಮೊದಲು ಪೊಲೀಸ್ ಅವರು. ಆ ಪೊಲೀಸ್ ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಇನ್ನೊಂದಂತ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ, ಜೊತೆಗೆ ಪರಿಹಾರ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.